ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. 12ನೇ ಶತಮಾನದ ಶಿವಶರಣ ಅಂಬಿಗ ಚೌಡಯ್ಯನವರ ಜಯಂತ್ಯೋತ್ಸವ, ಅವರ ವಿಚಾರಧಾರೆ ವಚನಗಳು ಇಂದಿಗೂ ಪ್ರಸ್ತುತವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಕರ್ನಾಟಕ ರಾಜ್ಯ ಮೀನು ಮಾರಾಟ ಮಹಾಮಂಡಲದ ನಿರ್ದೇಶಕರಾಗಿ ಆಯ್ಕೆಯಾದ ಗಂಗಮತಸ್ಥರ ಸಂಘದ ತಾಲೂಕು ಅಧ್ಯಕ್ಷ ಸಿಜಿ ಕುಮಾರ್ ಅವರಿಗೆ ಅಭಿನಂದನೆ. ಪಟ್ಟಣದ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2 ದಿನಗಳ ಇಂಟ್ರಾಮ್ಯೂರಲ್ ಸ್ಪೋರ್ಟ್ಸ್ ಮೀಟ್ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು ಪ್ರೊಫೆಸರ್ ಕಬಡ್ಡಿ ಆಟಗಾರ ಮಿಥುನ್ ಕುಮಾರ್. ವಿವಿಧ ಕ್ರೀಡೆಯಲ್ಲಿ ಭಾಗವಹಿಸಿದ ಸ್ಕೂಲ್ನ ಸಾವಿರಾರು ವಿದ್ಯಾರ್ಥಿಗಳು. ದೇಶದ ಭವಿಷ್ಯ ವಾಗಿರುವ ಯುವಕರು ದೇಶದ ಅಭಿವೃದ್ಧಿಯೊಂದಿಗೆ ಉತ್ತಮ ನಾಗರಿಕರಾಗಲು ಈ ದೇಶದ ಕಾನೂನು ಅರಿಯುವುದು ಅಗತ್ಯವೆಂದ ಹಿರಿಯ ಸಿವಿಲ್ ನ್ಯಾಯಾಧೀಶೆ ಎ ಅರುಣ್ ಕುಮಾರಿರವರು ಪಟ್ಟಣದಲ್ಲಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಯುವ ದಿನಾಚರಣೆಯಲ್ಲಿ ಭಾಗವಹಿಸಿ ಹೇಳಿಕೆ. ವಾರ್ತೆಗಳ ವಿವರ. ಜಾತ್ಯತೀತ ಸಮಾಜ ನಿರ್ಮಿಸುವ ಉದ್ದೇಶದಿಂದ ಹೋರಾಡಿದ ನಿಜಶರಣ ಅಂಬಿಗರ ಚೌಡಯ್ಯನವರ ವಚನಗಳು, ವಿಚಾರಧಾರೆಗಳು ಇಂದಿಗೂ ಪ್ರಸ್ತುತವಾಗಿದೆ. ಇದನ್ನ ಯುವ ಸಮುದಾಯ ಅನುಸರಿಸಿ ಸಮ ಸಮಾಜ ನಿರ್ಮಾಣಕ್ಕೆ ಮುಂದಾಗಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ಗಂಗಮತಸ್ಥರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿ ಮಾತನಾಡಿದ ಶಾಸಕರು, 12ನೇ ಶತಮಾನ ಕಂಡ ಸಾವಿರಾರು ಶಿವಶರಣರಲ್ಲಿ ಅಂಬಿಗರ ಚೌಡಯ್ಯನವರು ಒಬ್ಬರು. ಅವರ ವಚನಗಳ ಮೂಲಕ ಶ್ರೇಷ್ಠ ವಚನಕಾರರಾಗಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿದ ಶಿವಶರಣರು. ಉಳಿದೆಲ್ಲ ವಚನಕಾರರಿಗಿಂತ ಭಿನ್ನ ಹಾಗೂ ವಿಶಿಷ್ಟ ವ್ಯಕ್ತಿತ್ವ ಇವರದಾಗಿತ್ತು. ವೃತ್ತಿಯಿಂದ ಅಂಬಿಗ ಪ್ರವೃತ್ತಿಯಲ್ಲಿದ್ದ ಶರಣರು ಅನುಭವಿ, ನೇರ, ನಿರ್ಭೀತ ನುಡಿಗಳಿಂದ ವಚನಗಳನ್ನು ಬರೆದಿರುವುದು ಗೋಚರಿಸುತ್ತದೆ. ಇವರ ಆಚಾರ ವಿಚಾರ, ತತ್ವಾದರ್ಶಗಳು ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುತ್ತವೆ. ವಚನಕಾರರು ಸಮಾಜದ ಅವ್ಯವಸ್ಥೆಯ ವಿರುದ್ಧ ವಚನ ಸಾಹಿತ್ಯದ ಮೂಲಕ ಹೋರಾಟ ನಡೆಸಿದ್ದಾರೆ. ಇವರ ವಿಚಾರಧಾರೆಗಳು ಮುಂದಿನ ಪೀಳಿಗೆಗೂ ತಲುಪುವಂತಾಗಬೇಕು. ನಿಜಶರಣ ಅಂಬಿಗರ ಚೌಡಯ್ಯನವರ ಆದರ್ಶಗಳನ್ನು ನಾವೆಲ್ಲರೂ ಪಾಲಿಸಬೇಕು. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯಬೇಕು. ಚೌಡಯ್ಯನವರ ವಚನಗಳು ನಮ್ಮೆಲ್ಲರಿಗೂ ದಾರಿದೀಪವಾಗಿದೆ ಎಂದು ತಿಳಿಸಿದರು.
ಒಂದು ನೈಜ ಒಂದು ಚರಿತ್ರೆಯನ್ನು ಅವಲೋಕನ ಮಾಡಿದಾಗ 274 ವಚನಗಳನ್ನು ರಚನೆ ಮಾಡಿದರು ಅಂತಕ್ಕಂಥ ಮಾಹಿತಿ ಇರ್ತಕ್ಕಂಥದ್ದು. ಅವತ್ತಿನ ಒಂದು ವ್ಯವಸ್ಥೆಯಲ್ಲಿ ಬದುಕಿನಲ್ಲಿ ಮಾನವೀಯವಾದಂಥ ಗುಣಗಳನ್ನು ರೂಢಿಸಿಕೊಂಡು ಅವತ್ತೇ ಒಂದು ಸಹಾಯ ಹಸ್ತವನ್ನು ಸರ್ವರಿಗೂ ಕೂಡ ನೀಡೋದ್ರ ಮೂಲಕ ಸಮಾಜಮುಖಿಯಾಗಿ ಸೇವೆ ಸಲ್ಲಿಸಿದಂಥವರು ಅಂಬಿಗರ ಚೌಡಯ್ಯನವರು. ಈಗಿನವರು ದೋಣಿನಲ್ಲಿ ಒಂದು ದಡದಿಂದ ಒಂದು ದಡಕ್ಕೆ ಜನರನ್ನು ಕರ್ಕೊಂಡು ಬಿಡುವಂಥ ಒಂದು ಕಾಯಕವನ್ನು ಮಾಡ್ತಾ ಇದ್ದಾರೆ ಅಂದರೆ ಬಹುಶಃ ಜನರ ಮಧ್ಯೆ ಒಂದು ಸಂಪರ್ಕ ಸೇತುವೆಯಾಗಿ ಅವರು ಕೆಲಸವನ್ನು ನಿರ್ವಹಿಸಿದ್ದಾರೆ ಅಂತಕ್ಕಂಥದ್ದು. ಅವತ್ತಿನ 12ನೇ ಶತಮಾನದಲ್ಲಿ ಇಂಥ ಮಹಾಸಂತರು ಹುಟ್ಟಿರೋದ್ರಿಂದನೇ.
ಇವತ್ತು ಕೂಡ ಭೂಮಿ ಮೇಲೆ ಒಂದು ಸತ್ಕಾರ, ಸಂಸ್ಕಾರ, ಸದ್ಭಾವನೆಗಳು ಇರ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಸಾಧ್ಯ ಆಗಿದೆ. ಅವತ್ತಿನ ದಿನಮಾನಗಳಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವುದ್ರ ಮೂಲಕ, ಪ್ರಚಾರ ಮಾಡೋದ್ರ ಮೂಲಕ ಇವರು ಒಂದು ದೇವರ ಸ್ವರೂಪದಲ್ಲಿ ನಮ್ಮ ಮುಂದೆ ಇದ್ದಾರೆ. ಅವರ ಫೋಟೋವನ್ನು ಇಟ್ಟು ಇವತ್ತು ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವು ಮಾನ್ಯ ತಹಶೀಲ್ದಾರ್ ನಾವೆಲ್ಲರೂ ಕೂಡ ಚಾಲನೆಯನ್ನು ನೀಡಿದ್ದೇವೆ. ಅವರ ತತ್ವಾದರ್ಶಗಳನ್ನು ರೂಢಿಸ್ಕೊಂಡು, ಏಕೆಂದರೆ ಹುಟ್ಟು ಸಾವುಗಳ ಮಧ್ಯೆ ನಾವೇನು ಸೇವೆ ಮಾಡ್ತೀವಿ ಅನ್ನೋದು ಮುಖ್ಯ. ಎಲ್ಲ ಬಿಟ್ಟು ಹೋಗೋದು. ಇರುವಂಥ ದಿನಗಳಲ್ಲಿ ನಾವು ಒಂದು ಒಬ್ರಿಗೊಬ್ಬರು ಸಹಕಾರವನ್ನು ಮಾಡಿದರೆ ಅದೇ ಒಂದು ಪುಣ್ಯದ ಕೆಲಸ. ಏಕೆಂದರೆ ಒಂದು ಮರವಾಗಿ ಬೆಳೆದ್ರೆ ಅದರ ನೆರಳಿನಲ್ಲಿ ಹತ್ತಾರು ಜನ ಬದುಕನ್ನು.
ಜಯಂತ್ಯೋತ್ಸವದಲ್ಲಿ ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್ ಮಾತನಾಡಿದರು. ತಾಲೂಕು ಗಂಗಮತಸ್ಥರ ಸಂಘದ ಅಧ್ಯಕ್ಷರಾಗಿದ್ದ ಸಿಜೆ ಕುಮಾರ್ ಅವರು ಜನವರಿ 16ರಂದು ನಡೆದ ಕರ್ನಾಟಕ ರಾಜ್ಯ ಮೀನು ಮಾರಾಟ ಮಹಾಮಂಡಲದ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜಯಗಳಿಸಿ ನಿರ್ದೇಶಕರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅವರನ್ನ ಶಾಸಕ ಸಿಎನ್ ಬಾಲಕೃಷ್ಣರವರು ಮತ್ತು ತಾಲೂಕು ಆಡಳಿತ ಸೇರಿ ತಾಲೂಕು ಗಂಗಮತಸ್ಥರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಅಭಿನಂದಿಸಿದರು. ಈ ವೇಳೆ ಗಂಗಮತಸ್ಥರ ಸಂಘದ ತಾಲೂಕು ಉಪಾಧ್ಯಕ್ಷ ಬೋರಣ್ಣ, ಕಾರ್ಯದರ್ಶಿ ವೆಂಕಟೇಶ್ ಬಾಗೂರು, ನಿರ್ದೇಶಕರಾದ ಮಂಜುನಾಥ್, ನಿಂಗಪ್ಪ ಶ್ರವಣೇರಿ, ಲೋಕೇಶ್, ಸಿಟಿ ಕುಮಾರ್, ಮುಖಂಡರಾದ ಗೋವಿಂದಪ್ಪ ಬಾಗೂರು, ಲೋಕೇಶ್ ಹಿರಿಸಾವೆ, ಪಿಎಲ್ಡಿ ಬ್ಯಾಂಕ್ ರಾಜಣ್ಣ, ನಂದೀಶ್ ಆನೇಕೆರೆ, ರಮೇಶ್ ಜಂಬೂರು, ಸುರೇಶ್ ನುಗ್ಗೇಹಳ್ಳಿ, ಮೋಹನ್ ಸಂತೇಶಿವರ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಇವರ ವೃತ್ತಿ ಅಂತ ಹೇಳಿದ್ರೆ ಅಂಬಿಗ ಕೆಲಸ. ಅಂದರೆ ನದಿನಲ್ಲಿ ಇವರು ಏನಂದ್ರೆ ಜನಗಳನ್ನ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಸಾಗಿಸುವಂತಹ ಪ್ರವೃತ್ತಿಯನ್ನು ಇವರು ಕೆಲಸನ ಮಾಡ್ತಾ ಇರ್ತಾರೆ. ಅದ್ರ ಜೊತೆ ಜೊತೆಲೇನೆ ಇವರು ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ತಮ್ಮ ಕೆಲಸದಲ್ಲಿ ತೊಡ್ಕೊಂಡಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ಇವರು ಸಮಾಜದಲ್ಲಿ ಇರುವಂತಹ ಪಿಡುಗುಗಳು, ಅಂದರೆ ಸಮಾಜದಲ್ಲಿ ಏನು ಅಸಮಾನತೆ ಅಥವಾ ಇದರಲ್ಲಿ ಏನೇನು ಒಂದು ಮೌಢ್ಯ ಇವೇನೇನಿರುತ್ತೆ, ಇದೆಲ್ಲನೂ ಕೂಡ ಅಳಿಸುವ ನಿಟ್ಟಿನಲ್ಲಿ ಇವರು ತಮ್ಮ ವಚನಗಳನ್ನು ಬರಿತಾ ಹೋಗ್ತಾರೆ. ಸೊ ಇದರಿಂದ ಪ್ರಭಾವಿತರಾಗಿ ಅನೇಕ ಇನ್ನೂ ವಚನಕಾರರು ಹುಟ್ಕೊಳ್ತಾ ಹೋಗ್ತಾರೆ. ಮುಖ್ಯವಾಗಿ ಇವರು ನೇರ ನುಡಿ, ಅಂದರೆ ಸಮಾಜದಲ್ಲಿ ಏನೇನು ನಡೆಯುತ್ತೆ ಅದನ್ನು ನೇರವಾಗಿ ಈ ಮುಂದೆ ಹಿಂದೆ ಹೇಗೆ ಸರ್ವಜ್ಞ ಅವರು ಸಮಾಜದಲ್ಲಿ ನಡೆಯುವಂತಹ ಒಂದು ಅಳುಕು ತೊಳಕುಗಳನ್ನ ತಮ್ಮ ಏನಪ್ಪ ಅಂದರೆ ತಮ್ಮ ಸಾಹಿತ್ಯದಲ್ಲಿ ತೋರ್ತಾ ಇರ್ತಾರೋ, ಅದೇ ರೀತಿ ಇವರು ಕೂಡ ತೋರ್ತಾ ಹೋಗ್ತಾರೆ. ಸೊ ಈ ನಿಟ್ಟಿನಲ್ಲಿ ಸಮಾಜ ಅಭಿವೃದ್ಧಿ ಪಥದಲ್ಲಿ ಸಾಗೋ.
ಮಕ್ಕಳ ವ್ಯಕ್ತಿತ್ವ ರೂಪಿಸುವಲ್ಲಿ ಕ್ರೀಡಾ ಚಟುವಟಿಕೆಗಳಿಗೆ ಹೆಚ್ಚಿನ ಮಹತ್ವವಿದೆ. ಶಿಕ್ಷಣದಷ್ಟೇ ಕ್ರೀಡಾ ಚಟುವಟಿಕೆಗಳು ಮುಖ್ಯ. ಬೆಳೆಯುವ ಮಕ್ಕಳ ಆರೋಗ್ಯಕ್ಕೆ ಕ್ರೀಡೆ ಪೂರಕವೆಂದು ನಾಗೇಶ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಡಾಕ್ಟರ್ ಕೆ ನಾಗೇಶ್ ತಿಳಿಸಿದರು.
ಪಟ್ಟಣದ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ 2 ದಿನಗಳು ನಡೆದ ಇಂಟ್ರಾ ಮ್ಯೂರಲ್ ಸ್ಪೋರ್ಟ್ಸ್ ಮೀಟ್ 2025ರ ಕ್ರೀಡಾಕೂಟಕ್ಕೆ ಮೊದಲ ದಿನವಾದ ಮಂಗಳವಾರದಂದು ಚಾಲನೆ ನೀಡಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಶಿಕ್ಷಣದಲ್ಲಷ್ಟೇ ಅಲ್ಲ, ಕ್ರೀಡಾ ಕ್ಷೇತ್ರದಲ್ಲೂ ಕೂಡ ಸಾಧನೆ ಮಾಡಲು ಅವಕಾಶವಿದೆ. ಆದರೆ ಅದು ಸರಿಯಾಗಿ ಬಳಕೆಯಾಗಬೇಕು. ಇತ್ತೀಚಿನ ದಿನಗಳಲ್ಲಿ ಪೋಷಕರು ಮಕ್ಕಳನ್ನ ಓದಿಗಷ್ಟೇ ಸೀಮಿತಗೊಳಿಸುತ್ತಿದ್ದಾರೆ. ಮಕ್ಕಳು ಹೆಚ್ಚು ಅಂಕ ಗಳಿಸಿದರೆ ಸಾಕು ಎಂಬ ಮನೋಭಾವದಿಂದ ವಿವಿಧ ಕ್ರೀಡೆಗಳು ಕಣ್ಮರೆಯಾಗುತ್ತಿವೆ. ಮಕ್ಕಳು ಕ್ರೀಡೆಗಳಲ್ಲಿ ಪಾಲ್ಗೊಳ್ಳಲು ಪೋಷಕರು ಪ್ರೋತ್ಸಾಹಿಸಬೇಕು. ಮಕ್ಕಳ ಆಸಕ್ತಿಗನುಗುಣವಾಗಿ ಆಸಕ್ತಿದಾಯಕವಾದ ಕ್ಷೇತ್ರಗಳನ್ನು ಆಯ್ಕೆ ಮಾಡುವ ಮೂಲಕ ಅವರನ್ನು ಪ್ರೋತ್ಸಾಹಿಸಬೇಕು. ವಿದ್ಯಾರ್ಥಿಗಳು ಓದಿಗಷ್ಟೇ ಸೀಮಿತವಾದರೆ ಮಾನಸಿಕ ಒತ್ತಡ ಹೆಚ್ಚಾಗುತ್ತದೆ. ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಾಗ ಒತ್ತಡ ನಿವಾರಣೆಯಾಗುತ್ತದೆ, ಆರೋಗ್ಯ ಸುಧಾರಿಸುತ್ತದೆ. ಓದಿನಲ್ಲಿ ಆಸಕ್ತಿ ಮೂಡಿಸಲು ಕ್ರೀಡಾ ಚಟುವಟಿಕೆಗಳು ಸಹಕಾರಿ. ಮನಸ್ಸು, ದೇಹ ಸದೃಢವಾಗಿರಬೇಕಾದರೆ ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿಯ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಕ್ರೀಡೆಗಳಿಂದ ಸ್ಪರ್ಧಾ ಮನೋಭಾವ ಮೂಡುತ್ತದೆ ಎಂದರು. ಅಂತಾರಾಷ್ಟ್ರೀಯ ಕ್ರೀಡಾ ಕ್ಷೇತ್ರದಲ್ಲಿ ಭಾರತ ತನ್ನದೇ ಆಗಿರುವ ಛಾಪನ್ನ ಮೂಡಿಸುತ್ತಾ ಬಂದಿದೆ. Cricket, badminton, hockey, athletics, boxing ಸೇರಿದಂತೆ ಇನ್ನು ಹಲವಾರು ಕ್ರೀಡಾ ವಿಭಾಗಗಳಲ್ಲಿ ಭಾರತದ ಕ್ರೀಡಾಪಟುಗಳು ಕೆಚ್ಚೆದೆಯ ಪ್ರದರ್ಶನವನ್ನು ನೀಡುವ ಮೂಲಕ ವಿಶ್ವ ಕ್ರೀಡಾಕೂಟದಲ್ಲಿ ಭಾರತದ ತ್ರಿವರ್ಣ ಅರಳುವಂತೆ ಮಾಡಿದ್ದಾರೆ. ಭಾರತದಲ್ಲಿರುವ ಜನಸಂಖ್ಯೆಗೆ ಹೋಲಿಸಿದಲ್ಲಿ ಕ್ರೀಡಾಲೋಕದಲ್ಲಿ ಭಾರತದ ಸಾಧನೆ ಕಳಪೆಯಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಗಮನಾರ್ಹ ಎಂಬಂತೆ ಹೆಚ್ಚಾಗುತ್ತಿದೆ. ಅದು ಕ್ರಿಕೆಟ್ ಇರಲಿ, ಟೆನ್ನಿಸ್ ಇರಲಿ ಅಥವಾ ಇತರೆ ಅಥ್ಲೆಟಿಕ್ಸ್ ಕ್ರೀಡೆಯೇ ಇರಲಿ. ಭಾರತದಲ್ಲಿ ಅತಿ ಹೆಚ್ಚು ಇಷ್ಟಪಡುವ ಕ್ರಿಕೆಟ್ನಲ್ಲಿ ಕೂಡ ಟೀಂ ಇಂಡಿಯಾ ಪಾರುಪತ್ಯ ಸಾಧಿಸಿದ್ದು ದೇಶ ವಿದೇಶಗಳಲ್ಲಿ ಜಯಗಳಿಸಿದೆ. ಕ್ರೀಡಾಪಟುಗಳಿಗೆ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವುದು ಮುಖ್ಯ. ಯಶಸ್ಸು ಅವರ ಶ್ರಮದ ಮೇಲೆ ನಿಂತಿರುತ್ತದೆ. ಹಾಗಾಗಿ ಉತ್ಸಾಹ, ಧೈರ್ಯದಿಂದ ಕ್ರೀಡೆಗಳನ್ನು ಎದುರಿಸಬೇಕು. ಸೋತವರು ಹತಾಶರಾಗದೆ ಪ್ರಯತ್ನ ಮುಂದುವರೆಸಿದರೆ ಭವಿಷ್ಯದಲ್ಲಿ ಗೆಲುವು ಸಾಧಿಸುವುದು ಖಚಿತ ಎಂದು ತಿಳಿಸಿದರು.
ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಮಾತಾಡ್ಬೋದು ಅಂತ ಹೇಳ್ತೀವಿ. ಔಪಚಾರಿಕವಾಗಿ ಒಂದೆರಡು ಮಾತನ್ನ ಹೇಳೋಣ ಅನ್ಸುತ್ತೆ. ಬಹಳ ಖುಷಿ ಆಯ್ತು ನನಗೆ ಸಮಾರಂಭ. ಯಾಕೆಂದ್ರೆ ಬಹುಶಃ ಸ್ಪೋರ್ಟ್ಸ್ ಅಂದ್ರೆ ಶಿಸ್ತು, ಸಮಯ ಅಂತೀವಿ ನಾವು. ಹಾಗೇನೆ ನಮ್ಮ ಚೀಫ್ ಗೆಸ್ಟ್ ಕೂಡ ಅಷ್ಟೇ, ಇನ್ನೂ ಒಂದು 15 ನಿಮಿಷ ಮುಂಚೆನೆ ಬಂದಿದ್ರು. 10:30ಯಿಂದ ಅವ್ರು 10:15ಗೆ ಕೂತಿದ್ರು. ನಾನು ಕೂಡ ಬಹಳ ಸಮಯಕ್ಕೆ ಸರಿಯಾಗಿ ಬಂದೆ ಇವತ್ತು ಅನ್ಕೊಂಡಿದ್ದೀನಿ. ಒಂದ್ ರೀತಿ ಬಹುಶಃ ಇದು ಒಂದು ಶಾಲಾ ಮಟ್ಟದ ಕಾರ್ಯಕ್ರಮ ಆದ್ರೂ ಕೂಡ ಇದು ತಾಲೂಕು ಮಟ್ಟದ ಕಾರ್ಯಕ್ರಮನೂ ಅಲ್ಲ, ಜಿಲ್ಲಾ ಮಟ್ಟದ್ದು ಅಲ್ಲ, ರಾಷ್ಟ್ರ ಮಟ್ಟದ್ದು ಅಲ್ಲ. ಒಂದು ರಾಷ್ಟ್ರ ಮಟ್ಟದ ವಿಭಿನ್ನತೆನೆ ತೋರಿಸೋದ್ರಲ್ಲಿ ಬಹುಶಃ ನಮ್ಮ ಶಿಕ್ಷಕರಿಂದ, ನಮ್ಮ ಫಿಲಿಪ್ ಅವರಿಂದ ಬಹಳ ಯಶಸ್ವಿ ಆಯ್ತು ಅನ್ಕೋತೀನಿ. ನಮಗೆ ಒಂದು ಬಹಳ ಆಶ್ಚರ್ಯಗಳು ಅಲ್ಲಿ ಹೇಳಿದಾಗ ಓಪನ್ ಜೀಪಲ್ಲಿ ಕರ್ಕೊಂಬಂದಿದ್ದಾಗ್ಬೋದು, ಮಿಥುನ್ ಅವರನ್ನ ಬಹಳ ಖುಷಿ ಆಯ್ತು ನನಗೆ. ನೀವೆಲ್ಲ ಒಂದು ಮಾರ್ಚ್ ಪಾಸ್ಟ್ ಮಾಡಿದ್ದಾಗ್ಬೋದು, ಇದಾಗಿ ತುಂಬಾ ಒಂದು ರೀತಿ ಆ ಒಂದು ವೈಭವತೆ, ಸ್ಪೋರ್ಟ್ಸ್ನಲ್ಲಿ ಏನು ಕ್ರಿಯಾಶೀಲತೆ ಕಾಣಬೇಕೋ ಅದನ್ನ ಈ ಕಾರ್ಯಕ್ರಮದಲ್ಲಿ ಕಂಡಂಗೆ ಆಗ್ತಾ ಇದೆ ನಮಗೆ. ಸೊ ವಿಶೇಷವಾಗಿ ಸಾಮಾನ್ಯವಾಗಿ ಈ ದಿನಗಳಲ್ಲಿ ಏನಾಗಿದೆ, ಬಹಳಷ್ಟು ಮಾರ್ಕ್ಸು ಮಾರ್ಕ್ಸು ಅಂಕಪಟ್ಟಿ ಅನ್ಕೊಂಡು ಸ್ಪೋರ್ಟ್ಸು ಸ್ವಲ್ಪ, ಕ್ರೀಡೆ ಸ್ವಲ್ಪ ಕಡೆಗಣಿಸ್ತಾ ಇದೆ. ಯಾಕೆಂದ್ರೆ ಪೋಷಕರು ಸರಿಯಾಗಿ ಸಪೋರ್ಟ್ ಅನ್ನು ನೀಡಲ್ಲ. ಸ್ಪೋರ್ಟ್ಸ್ ಅಂದ್ರೆ ಓದು ಓದು, ಮಾರ್ಕ್ಸ್ ತಗೋ, ಮಾರ್ಕ್ಸ್ ತಗೋ ಅಂತಾರೆ. ಈಗ ಡಿಪಾರ್ಟ್ಮೆಂಟ್ನಲ್ಲೂ ಅಷ್ಟೇನೆ, ಎಷ್ಟು ಜನ ಸ್ಪೋರ್ಟ್ಸ್ ಅಲ್ಲಿ ಮೆಡಲ್ ತಗೊಂಡಿದೆ ಅಂತ ನೋಡಿ ಶಾಲೆಯನ್ನ ಗುರ್ಸಲ್ಲ. ಎಷ್ಟು ಜನ ಎಷ್ಟು ಪರ್ಸೆಂಟೇಜ್ ಇಂದ ಸ್ಕೋರ್ ಮಾಡಿದ್ದಾರೆ, ಎಷ್ಟು ರ್ಯಾಂಕ್ ಅನ್ನ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅಂತ ಮಾನದಂಡ ತಗೋತಾರಂತ ಪೋಷಕರು. ನಿಮ್ಮಲ್ಲಿ ಎಷ್ಟು ಜನ ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಯನ್ನು ಪ್ರತಿನಿಧಿಸಿದ್ದಾರೆ ಅಂತ ಯಾರು ಕೇಳೋದಿಲ್ಲ. ಸೊ ಅದರಿಂದ ಸ್ವಲ್ಪ ಕಡೆಗಣಿಸ್ತಾರೆ.
ಎಲ್ರಿಗೂ ಆಲ್ the best. ಎಲ್ಲ ಸ್ಪೋರ್ಟ್ಸ್ ಇದು ಚಾನ್ಸ್ ಇದ್ದಾಗ ಎಲ್ಲ ಭಾಗವಹಿಸಿ ಎಲ್ಲ ಅದರಲ್ಲಿ. ಓಕೆ, ಎಲ್ಲ all the best. Thank you sir.
ಕ್ರೀಡಾಕೂಟದ ಉದ್ಘಾಟಕರಾಗಿ ಆಗಮಿಸಿದ ರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು ಹಾಗೂ ಪ್ರೊ ಕಬಡ್ಡಿ ಆಟಗಾರರಾದ ಮಿಥುನ್ ಕುಮಾರ್ ಕ್ರೀಡಾಕೂಟದ ಕ್ರೀಡಾ ಜ್ಯೋತಿ ಸ್ವೀಕರಿಸಿ ಮಾತನಾಡಿ, ಕ್ರೀಡೆ ಎನ್ನುವುದು ಪ್ರತಿಯೊಬ್ಬರಲ್ಲೂ ಅಂತರ್ಗತವಾಗಿದ್ದು, ವಿದ್ಯಾರ್ಥಿಗಳು ಕ್ರೀಡಾ ಆಸಕ್ತಿಯನ್ನು ಬೆಳೆಸಿಕೊಂಡಲ್ಲಿ ಬೌದ್ಧಿಕವಾಗಿಯೂ ಪ್ರಬಲರಾಗಲು ಸಾಧ್ಯ. ಕ್ರೀಡಾ ಸ್ಪರ್ಧೆಗಳಲ್ಲಿ ಪಾಲ್ಗೊಳ್ಳುವುದರಿಂದ ದೈಹಿಕ ಸದೃಢತೆ ಹೆಚ್ಚಾಗುತ್ತದೆ. ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಸಾಕಷ್ಟು ಅವಕಾಶಗಳಿವೆ ಎಂದರು. ಕ್ರೀಡಾಕೂಟದಲ್ಲಿ ಕ್ರೀಡೆಯಲ್ಲಿ ಸಾಧನೆಗೈದ ಸಾಧಕ ರಾಷ್ಟ್ರಮಟ್ಟದ ಶಟಲ್ ಆಟಗಾರ ಸಿವಿ ಫಿಲಿಪ್, ರಾಜ್ಯಮಟ್ಟದ ಹೈಜಂಪ್ ಆಟಗಾರ ರೋಹಿತ್, ರಾಜ್ಯಮಟ್ಟದ ಓಟಗಾರ ಸಿಎ ಸೃಜನ್, ಜಿಲ್ಲಾ ಮಟ್ಟದ ಓಟಗಾರ್ತಿ ಮೋನಿಶಾ ಹರೀಶ್ ಅವರನ್ನ ಸನ್ಮಾನಿಸಲಾಯಿತು. ನವೋದಯ ವಿದ್ಯಾಸಂಸ್ಥೆಯ ಹಿರಿಯ ದೈಹಿಕ ಶಿಕ್ಷಕರಾದ ಸಿವಿ ತಿಮ್ಮಪ್ಪ ಮಾತನಾಡಿದರು. ರಾಷ್ಟ್ರೀಯ ವಾಲಿಬಾಲ್ ಆಟಗಾರ ಪ್ರದೀಪ್ ಪುತ್ತೂರು, ತಾಲೂಕು ದೈಹಿಕ ಶಿಕ್ಷಣ ನಿರ್ದೇಶಕ ಕೆಟಿ ಆನಂದ್, ನಾಗೇಶ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಭಾರತಿ ನಾಗೇಶ್, ಡೀನ್ ಸುಜಾ ಫಿಲಿಪ್, ನಿರ್ದೇಶಕರಾದ ಲಕ್ಷ್ಮೀಗೌಡ, ಚಂದ್ರಣ್ಣ, ನಾರಾಯಣ್ ಸೇರಿದಂತೆ ಇತರರು ಭಾಗವಹಿಸಿದ್ದರು. ಯುವಕರು ದೇಶದ ಭವಿಷ್ಯ. ಅವರು ತಮ್ಮ ಹಕ್ಕುಗಳನ್ನು ತಿಳಿದುಕೊಳ್ಳಬೇಕು ಹಾಗೂ ಕಾನೂನಿನ ವಿರುದ್ಧ ಕಾರ್ಯಾಚರಣೆಯನ್ನು ತಪ್ಪಿಸಲು ಜಾಗರೂಕರಾಗಬೇಕೆಂದು ತಾಲೂಕು ಕಾನೂನು ಸೇವೆಗಳ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎ ಅರುಣ್ ಕುಮಾರಿ ತಿಳಿಸಿದರು. ಪಟ್ಟಣದ ರಾಘವೇಂದ್ರ ಕನ್ವೆನ್ಷನ್ ಹಾಲ್ನಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಹಾಗೂ ಇಂದಿರಾ ಗಾಂಧಿ ವಸತಿ ಶಾಲೆ ಶ್ರವಣಬೆಳಗೊಳ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಯುವ ದಿನವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಆಧ್ಯಾತ್ಮಿಕ ಲೋಕದ ಮಹಾನ್ ಚೇತನ, ಭವ್ಯ ಭಾರತದ ಹೆಮ್ಮೆಯ ಪುತ್ರ, ಯುವಕರ ಪಾಲಿನ ಸ್ಫೂರ್ತಿಯ ಚಿಲುಮೆ ಸ್ವಾಮಿ ವಿವೇಕಾನಂದರವರು. ಅವರ ತತ್ವಾದರ್ಶಗಳು ಎಂದೆಂದಿಗೂ ಜೀವಂತ. ದೇಶದ ಅಭಿವೃದ್ಧಿಯು ಆ ದೇಶದ ಯುವಜನತೆಯ ಮೇಲೆ ಅವಲಂಬಿತವಾಗಿದೆ. ಹೀಗಿರುವಾಗ ಯುವ ಸಮೂಹ ಸರಿಯಾದ ಹಾದಿಯಲ್ಲಿ ಸಾಗಲು ಯುವಜನತೆಯನ್ನ ಪ್ರೇರೇಪಿಸುವ ಸರಿಯಾದ ಮಾರ್ಗದರ್ಶನ ನೀಡುವುದು ಬಹಳ ಮುಖ್ಯವಾಗಿದೆ. ಆದ್ದರಿಂದ ಯುವಜನತೆ ಕಾನೂನಿನ ಅರಿವನ್ನ ಪಡೆದುಕೊಳ್ಳಬೇಕೆಂದು ಸಲಹೆ ನೀಡಿದರು.
ಸೊ ಇದರ ಅರ್ಥ ಏನಂದ್ರೆ, ಸ್ವಾಸ್ಥ್ಯ ಸಮಾಜ ಕಾಪಾಡಬೇಕಾದ್ರೆ ನಾವೆಲ್ಲರೂ ಕಾನೂನಿನ ಬಗ್ಗೆ ಅರಿವನ್ನು ಹೊಂದಿರಬೇಕು. ಈಗಾಗಲೇ ಒಬ್ಬರು ಮೇಡಮ್ ಹೇಳಿದರು, ಬದುಕುವ ಹಕ್ಕಿದೆ, ಹಾಗೆ ಬೇರೆಯವರಿಗೂ ಬದುಕಲು ಬಿಡಬೇಕು. ಸೊ ನಾನು ಚೆನ್ನಾಗಿರ್ಬೇಕು ಅಂತ ಹೇಳಿ ನನ್ನ ಪಕ್ಕದವರಿಬ್ಬರಿಗೆ ಒಂದು ಹೊಡೆದ್ಬಿಟ್ಟು ಸುಮ್ಮನೆ ಕೂತ್ರೆ ಆಗುತ್ತಾ? ಅವ್ರನ್ನ ಪಿಂಚ್ ಮಾಡೋದು, ಅವ್ರನ್ನ ಹೊಡೆಯೋದು, ಅವರಿಗೆ ರಗಳೆ ಕೊಡೋದು, ಅದೆಲ್ಲ ಕೂಡ ಅದು ಅಫೆನ್ಸ್ ಆಗುತ್ತೆ. ಇನ್ನೊಬ್ಬರಿಗೆ ಥ್ರೆಟ್, ಲೈಫ್ ಥ್ರೆಟ್, ಜೀವ ಬೆದರಿಕೆ ಹೊಡೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಅದೆಲ್ಲ ಕೂಡ ಅಫೆನ್ಸ್ ಆಗುತ್ತೆ. ಅಂದರೆ ಅಫೆನ್ಸ್ ಅಂದರೆ ಅಪರಾಧ ಆಗುತ್ತೆ. ಸೊ ಈ ಸ್ವಾಸ್ಥ್ಯ ಸಮಾಜ ಮಾಡಲಿಕ್ಕೋಸ್ಕರ ಈ ಕಾನೂನು ಬಂದಿರೋದು. ಸ್ವಾಸ್ಥ್ಯ ಸಮಾಜ ಅಂದರೆ ಆರೋಗ್ಯದಲ್ಲೂ ಸ್ವಾಸ್ಥ್ಯದಲ್ಲೂ ಆರೋಗ್ಯದಲ್ಲೂ ಚೆನ್ನಾಗಿರಬೇಕು, ಸಮಾಜದಲ್ಲೂ ಕೂಡ ಒಂದು ರೀತಿಯಲ್ಲಿ ನಮ್ಮ ಒಂದು ರೀತಿ ನಿಯಮ ಎಲ್ಲ ಅನುಸರಿಸಿಕೊಂಡು ಬಾಳ್ವೆ ನಡೆಸಿದರೆ ಸ್ವಾಸ್ಥ್ಯ ಸಮಾಜವನ್ನು ಮಾರ್ಪಾಡು ಮಾಡಬಹುದು. ಇನ್ನು ಟೀನೇಜ್, ನೀವೆಲ್ಲರೂ ಟೀನೇಜ್ ಅವರು, 13 to 19 ಒಳಗೆ ಇರುವಂಥವ್ರು, 13 ಮೇಲೆ 19 ಒಳಗೆ. Teenage is very dangerous age, ಹೌದಲ್ವಾ? Very very dangerous age. ಟೀನೇಜಲ್ಲಿ ಸಾಮಾನ್ಯವಾಗಿ ಮನಸ್ಸು ಚಂಚಲ ಆಗುವಂಥ ಸಂಭವ ಇರುತ್ತೆ. ಆದರೆ ಓದೋದು ಐಡಿಯಲ್ ಪರ್ಸನ್, ನಿಮ್ಮ ಐಡಿಯಲ್ ಪರ್ಸನ್ ಯಾರು, ನಿಮ್ಮ ಆದರ್ಶ ವ್ಯಕ್ತಿ ಯಾರು ಅಂತ ಕೇಳಿದಾಗ ಒಬ್ಬೊಬ್ಬರು ಒಂದೊಂದು ಇಟ್ಕೊಂಡಿರ್ತಾರೆ. ಸೊ ಟೀಚರ್ಸ್
ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ್ದ ರೂಪಾ ಮನೋಹರ್ ರವರು ಮಾತನಾಡಿ, ಒಬ್ಬ ವ್ಯಕ್ತಿ ಗತಿಸಿ ಹೋದ 100 ವರ್ಷಗಳ ನಂತರವೂ ಆತನ ಹೆಸರು ಹೇಳಿದರೆ ಜನರ ಮನಸ್ಸಿನಲ್ಲಿ ವಿದ್ಯುತ್ ಸಂಚಾರವಾದಂತಾಗುತ್ತದೆ ಎಂದಾದರೆ ಆತನೇ ನಿಜವಾದ ಮಹಾನ್ ವ್ಯಕ್ತಿ. ನಮ್ಮ ದೇಶದ ಮಟ್ಟಿಗೆ ಅಗ್ರಗಣ್ಯರಾಗಿ ಕಾಣಿಸಿಕೊಳ್ಳುವ ಮತ್ತೊಬ್ಬ ಮಹಾನ್ ಚೇತನ ಸ್ವಾಮಿ ವಿವೇಕಾನಂದರವರು. ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಹೀಗೆಂದು ದೇಶದ ಯುವಶಕ್ತಿಯನ್ನ ಮೊಟ್ಟಮೊದಲ ಬಾರಿಗೆ ಎಚ್ಚರಿಸಿದವರು ವಿವೇಕಾನಂದರವರು. ಯುವಶಕ್ತಿಯಲ್ಲೇ ದೇಶದ ಭವಿಷ್ಯ ಅಡಗಿದೆ ಎಂಬುದನ್ನು ಮೊದಲಿಗೆ ಗುರುತಿಸಿದ ಅವರು, ದೇಶವು ಅಜ್ಞಾನ, ಮೂಢನಂಬಿಕೆ, ಬಡತನ, ಅನಕ್ಷರತೆ, ಪಾಶ್ಚಾತ್ಯದ ದಾಸ್ಯ, ಕೀಳರಿಮೆ ಹಾಗೂ ನಾಯಕತ್ವದ ಕೊರತೆಯ ಸವಾಲುಗಳನ್ನು ಎದುರಿಸುತ್ತಿದ್ದ ದಿನಗಳಲ್ಲಿ ಈ ಎಲ್ಲ ಋಣಾತ್ಮಕ ಸಂಗತಿಗಳಿಗೂ ಪರಿಹಾರವಾಗುವಂತಹ ಅವರ ಮಾತು ಮತ್ತು ಯೋಚನಾ ಶಕ್ತಿ ಎಲ್ಲರಿಗೂ ಹೊಸ ಭರವಸೆಯನ್ನ ಮೂಡಿಸಿತು. ಇವರು ಭಾರತೀಯ ಸಂಸ್ಕೃತಿ ಹಾಗೂ ಹಿಂದೂ ಧರ್ಮದ ಶ್ರೀಮಂತ ಮತ್ತು ವೈವಿಧ್ಯಮಯ ಪರಂಪರೆ, ನಿಸ್ವಾರ್ಥ ಪ್ರೀತಿ ಮತ್ತು ರಾಷ್ಟ್ರದ ಸೇವೆಯ ಸಂದೇಶಗಳನ್ನು ಸಾರಿದರು. ಅತ್ಯುನ್ನತ ಸದ್ಗುಣಗಳನ್ನು ಹೊಂದಿರುವ ಅವರ ಸಂಮೋಹನಗೊಳಿಸುವ ವ್ಯಕ್ತಿತ್ವವು ಯುವ ಮನಸ್ಸುಗಳನ್ನು ಬೆಳಗಿಸಿತು ಎಂದು ತಿಳಿಸಿದರು. ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಸುಂದರ್ರಾಜ್, ಇಂದಿರಾಗಾಂಧಿ ವಸತಿ ಶಾಲೆಯ ಪ್ರಾಚಾರ್ಯರಾದ ಅಲ್ಲಪ್ಪ ಚೌಗಾಲ, ವಾರ್ಡನ್ ಎಚ್ಎನ್ ಮಹೇಶ್, ನ್ಯಾಯಾಂಗ ಇಲಾಖೆಯ ಸಿಬ್ಬಂದಿ ಭಗವಾನ್ ಸೇರಿದಂತೆ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಯಾವತ್ತೂ ಯೋಚನೆ ಮಾಡಿ, ಮನಸ್ಸು ನಮಗೆ ಆಪ್ತ ಮಿತ್ರನನ್ನಾಗಿ ಮಾಡಿಕೊಂಡ್ರೆ ನಮಗೆ ಅದು ಸರಿಯಾದ ಮಾರ್ಗದರ್ಶನವನ್ನು ಮಾಡ್ತಾ ಹೋಗುತ್ತೆ. ಆ ಮಾತನ್ನು ನೀವು ಹೇಳ್ತಾ ಹೋದರೆ ಯಾವಾಗಲೂ ಒಳ್ಳೆ ಮಾರ್ಗದಲ್ಲೇ ಇರ್ತೀರ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ವಿವೇಕವನ್ನು ಬೆಳೆಸ್ಕೊಳ್ಬೇಕು ಅಂತೇಳಿ. ಈ ವಿವೇಕ ನಮಗೆ ಬರಬೇಕು ಅಂತ ಹೇಳಿದ್ರೆ ನಮಗೆ ಉತ್ತಮವಾದ ಪುಸ್ತಕಗಳು ಸಹಕಾರಿಯಾಗತ್ತೆ ನಮ್ಮನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸಲಿಕ್ಕೆ. ಅದಕ್ಕೋಸ್ಕರ ನಾವು ಸ್ವಾಮಿ ವಿವೇಕಾನಂದರನ್ನು ಅಷ್ಟೇ ಅಲ್ಲದೆ ಹಲವಾರು ನಮ್ಮಲ್ಲಿ ಹಿತಚಿಂತನೆಯನ್ನು ಮಾಡಿದಂಥ, ಬೌದ್ಧಿಕತೆಯನ್ನು ಹೆಚ್ಚಿಸುವಂಥ ಮಾರ್ಗದರ್ಶನ ನೀಡಿರ್ತಕ್ಕಂಥ ಹಲವಾರು ಮಹನೀಯರು ನಮ್ಮ ಸಮಾಜದಲ್ಲಿ ತಮ್ಮ ಸಾಹಿತ್ಯದ ಮೂಲಕ ಅಮೂಲ್ಯವಾದ ಭಂಡಾರವನ್ನು ನಮಗೋಸ್ಕರ ಬಿಟ್ಟು ಹೋಗಿದ್ದಾರೆ. ಅದನ್ನು ನಾವು ಬಳಸ್ಕೊಳ್ಬೇಕು ಖಂಡಿತವಾಗಿಯೂ. ಯಾಕೆಂದರೆ ಹೊರಗಡೆ ಎಲ್ಲಿಂದಲೂ ಕೂಡ ನಮ್ಮ ವ್ಯಕ್ತಿತ್ವದ ನಿರ್ಮಾಣಕ್ಕೆ ಸಹಕಾರ ಸಿಗೋದು ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚಿನ ಸಹಕಾರ ನಮಗೆ ಈ ಒಂದು ಪುಸ್ತಕಗಳ ಮೂಲಕ ಮಾರ್ಗದರ್ಶನ ಸಿಗುತ್ತೆ, ಹಿರಿಯರ ಮಾರ್ಗದರ್ಶನದಲ್ಲಿ ಸಿಗುತ್ತೆ. ಇದನ್ನು ನಾವು ತಾಳ್ಮೆಯಿಂದ ವಿವೇಕದಿಂದ ತಗೊಳ್ಬೇಕು. ಮುಂದೆ ಹೇಳ್ತಾರೆ ಅವರು, ಚೈತನ್ಯ ನಾವು ಸದಾ ಪಡ್ಕೊಂಡಿರಬೇಕು ಅಂತ. ಚೈತನ್ಯ ಅಂದ್ರೇನು? ಚೈತನ್ಯ ಅಂದ್ರೆ
ಆ ದೇಶದ ಕಾನೂನಿನ ಅಡಿಯಲ್ಲಿ ಬದುಕಬೇಕಾಗಿರುತ್ತದೆ. ಅಂತೆಯೇ ಮಾತ್ರ ಅವನು ಒಬ್ಬ ಉತ್ತಮ ನಾಗರಿಕನಾಗಲು ಸಾಧ್ಯ. ಮನುಷ್ಯನು ತಾನು ಹುಟ್ಟಿದ ದೇಶದಲ್ಲಿ ಉತ್ತಮ ನಾಗರಿಕನಾಗಿ ಮತ್ತು ಎಲ್ಲರೂ ಸಮಾನತೆಯಿಂದ ಬದುಕಲು ನಾವೇ ನಮಗಾಗಿ ರೂಪಿಸಿಕೊಂಡಿರುವ ನಿಯಮಗಳ ಚೌಕಟ್ಟೆ ಕಾನೂನು ಎನ್ನಬಹುದು. ಈ ಕಾನೂನುಗಳನ್ನು ದೇಶದ ಪ್ರಜೆಗಳಾದ ನಾವೆಲ್ಲರೂ ಪಾಲಿಸಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ಕಾನೂನುಗಳ ಅರಿವನ್ನು ಅಥವಾ ಸಾಕ್ಷರತೆಯನ್ನು ಈ ದೇಶದ ಮುಂದಿನ ಪ್ರಜೆಗಳಾದ ನಿಮ್ಮೆಲ್ಲರಿಗೂ ದೊರಕಿಸುವುದು ಈ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದೆ. ಈ ಕಾರ್ಯಕ್ರಮದಲ್ಲಿ ದೊರೆಯುವ ಅರಿವನ್ನು ನಾವೆಲ್ಲರೂ ತಿಳಿದು ಪಾಲಿಸಿ ಈ ದೇಶದ ಉತ್ತಮ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. 12ನೇ ಶತಮಾನದ ಶಿವಶರಣ ಅಂಬಿಗ ಚೌಡಯ್ಯನವರ ಜಯಂತ್ಯೋತ್ಸವ, ಅವರ ವಿಚಾರಧಾರೆ ವಚನಗಳು ಇಂದಿಗೂ ಪ್ರಸ್ತುತವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಕರ್ನಾಟಕ ರಾಜ್ಯ ಮೀನು ಮಾರಾಟ ಮಹಾಮಂಡಲದ ನಿರ್ದೇಶಕರಾಗಿ ಆಯ್ಕೆಯಾದ ಗಂಗಮತಸ್ಥರ ಸಂಘದ ತಾಲೂಕು ಅಧ್ಯಕ್ಷ ಸಿಜಿ ಕುಮಾರ್ ಅವರಿಗೆ ಅಭಿನಂದನೆ. ಪಟ್ಟಣದ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2 ದಿನಗಳ ಇಂಟ್ರಾಮ್ಯೂರಲ್ ಸ್ಪೋರ್ಟ್ಸ್ ಮೀಟ್ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು ಪ್ರೊಫೆಸರ್ ಕಬಡ್ಡಿ ಆಟಗಾರ ಮಿಥುನ್ ಕುಮಾರ್. ವಿವಿಧ ಕ್ರೀಡೆಯಲ್ಲಿ ಭಾಗವಹಿಸಿದ ಸ್ಕೂಲ್ನ ಸಾವಿರಾರು ವಿದ್ಯಾರ್ಥಿಗಳು. ದೇಶದ ಭವಿಷ್ಯವಾಗಿರುವ ಯುವಕರು ದೇಶದ ಅಭಿವೃದ್ಧಿಯೊಂದಿಗೆ ಉತ್ತಮ ನಾಗರಿಕರಾಗಲು ಈ ದೇಶದ ಕಾನೂನು ಅರಿಯುವುದು ಅಗತ್ಯವೆಂದ ಹಿರಿಯ ಸಿವಿಲ್ ನ್ಯಾಯಾಧೀಶೆ ಎ ಅರುಣ್ ಕುಮಾರಿರವರು ಪಟ್ಟಣದಲ್ಲಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಯುವ ದಿನಾಚರಣೆಯಲ್ಲಿ ಭಾಗವಹಿಸಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.